ಬದಾಮಿಯಲ್ಲಿ ನೋಡ್ತೀವಿ, ಬದಾಮಿಯಲ್ಲಿ 4 ಗುಹಾಲಯಗಳದಾವ. ಒಂದನೇ ಗುಹಾಲಯ ಶೈವ ಆದರೆ, ಎರಡನೇ ಗುಹಾಲಯ ವೈಷ್ಣವ, ಮೂರನೇ ಗುಹಾಲಯ ವೈಷ್ಣವ, ನಾಲ್ಕನೇ ಗುಹಾಲಯ ಜೈನ. ಇವತ್ತಿನ ಸಮಾಜದಲ್ಲಿ ಪಕ್ಕದಲ್ಲಿ ಒಂದೊಂದು ಮೂರ್ತಿಗಳನ್ನು ಬರೀ ಟಚ್ ಮಾಡಿದ್ರು ನನ್ನ ಧರ್ಮ ನನ್ನ ಧರ್ಮ ಅಂತ ಹೊಡೆದಾಡಿ ಸಾಯ್ತೀವಿ ನಾವು. ಆದ್ರೆ ಅವತ್ತಿನ ಕಾಲದಲ್ಲಿ ಒಂದು ಧರ್ಮದ ಮೇಲೆ ಇನ್ನೊಂದು ಧರ್ಮವನ್ನು ಕಟ್ಟಿದ್ರು ಅಂದ್ರೆ ಅವ್ರು ಎಂಥ ಸಹಿಷ್ಣು ಮನೋಭಾವ, ಆ ಒಂದು ಧಾರ್ಮಿಕ ಮನೋಭಾವವನ್ನು ಹೊಂದಿದ್ರು ಅಂತ ನಾವು ಅರ್ಥ ಮಾಡ್ಕೊಳಕ್ ಸಾಧ್ಯ ಇದೆ. ಕಲಬುರಗಿಗೆ ಹೋದೆ ಅಂದ್ರೆ ಒಂದ್ ಕಡೆ ಬಂದೇ ನಮಾಜ ಒಂದು ಉರುಸ್ ನಡೀತದ ದರ್ಗಾ, ಅದರ ಪಕ್ಕದಲ್ಲಿ ಆ ಒಂದು ಹಿಂದೂಸ್ತಾನದ ಒಂದು ದೇವಸ್ಥಾನ ಅದ್ಭುತವಾಗಿರುವಂತ ಕಲಬುರಗಿಯಲ್ಲಿ ಅಪ್ಪನ ಗುಡಿ ಅಂತ ಒಂದು ದೇವಸ್ಥಾನ ನೋಡುತ್ತೆ ಕಲಬುರಗಿ ಶರಣಬಸಪ್ಪ. ಒಂದು ಎರಡು ಒಂದೇ ಕಡೆಯಲ್ಲಿ ಹಿಂದೂ ಮುಸ್ಲಿಮರ ಸಂಕೇತವಾಗಿ. ಅಂದ್ರೆ ಪ್ರಾಚೀನ ಕಾಲದಿಂದಲೂ ಮಧ್ಯಯುಗೀನ ಕಾಲದಿಂದಲೂ ನಾವು ಒಂದೇ ಅಂತ ಇವೆಲ್ಲ ಇವ ಪ್ರತಿಬಿಂಬಿಸ್ತವೆ. ಅದಕ್ಕೆ ನಾ ಹೇಳೋದೇನೆಂದ್ರೆ, ಓದುವಂಥ ಸಮಯದಲ್ಲಿ ಸಾಂಪ್ರದಾಯಿಕ GKಯನ್ನು ಓದುವಂಥ ಸಮಯದಲ್ಲಿ ಇತಿಹಾಸ ಓದುವಾಗ 50% ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಕವರ್ ಮಾಡ್ರಿ. ಆ 50% ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಕವರ್ ಮಾಡಿ ನಾವು ನೀಟಾಗಿ ಓದ್ಕೊಂಡೇವು ಅಂತಂದ್ರೆ ಡಿಸ್ಕಸ್ ಮಾಡ್ರಿ, ಜಾಸ್ತಿ ಡಿಸ್ಕಸ್ ಮಾಡೋದು. ಈ ಉದಾಹರಣೆ ಶಾತವಾಹನ ರಾಜ್ಯ ಲಾಂಛನ ಸಿಂಹ, ಸಾರಿ ಶಾತವಾಹನ ರಾಜ್ಯ ಲಾಂಛನ ವರುಣ, ಕದಂಬ ರಾಜ್ಯ ಲಾಂಛನ ಸಿಂಹ, ಗಂಗಾ ರಾಜ್ಯ ಲಾಂಛನ ಮದಗಜ, ಬದಾಮಿ ಚಾಲುಕ್ಯ ರಾಜ್ಯ ಲಾಂಛನ ಬಲಮುಖ ವರಹ, ವಿಜಯನಗರ ಸಾಮ್ರಾಜ್ಯ ಎಡಮುಖ ವರಹ, ಕಲ್ಯಾಣ ಚಾಲುಕ್ಯರು ಬಲಮುಖ ವರಹ, ಹೊಯ್ಸಳರು ಸಳ ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ, ವಿಜಯನಗರ ಸಾಮ್ರಾಜ್ಯ ಯಾವುದು, ಮೈಸೂರಿನ ಒಡೆಯ ರಾಜ್ಯ ಲಾಂಛನ ಗಂಡ ಬೇರುಂಡ. ನೋಡಿ ಎಷ್ಟು ಚೆನ್ನಾಗಿ ರಾಜ್ಯ ಲಾಂಛನಗಳು, ಸ್ಥಾಪಕರು ಯಾರು, ಆ ಮನೆಯ ರಾಜಧಾನಿಗಳು ಯಾವುವು. ಈ ಶಾತವಾಹನ ರಾಜಧಾನಿ ಅಂದ್ರೆ ಪೈಠಾಣ, ಕದಂಬ ರಾಜಧಾನಿ ಅಂದ್ರೆ ಬನವಾಸಿ, ಯಾವ ನದಿಯ ದಡದ ಮೇಲೆ ಇದೆ? ವರದಾ ನದಿಯ ದಡದ ಮೇಲೆ ಇದೆ. ಗಂಗಾ ರಾಜ್ಯ ಲಾಂಛನ ಕಾಲ ಕಾಲಕ್ಕೆ ತಕ್ಕಂತೆ ಗಂಗರು ತಮ್ಮ ರಾಜಧಾನಿಗಳನ್ನು ಬದಲಾವಣೆ ಮಾಡ್ತಾ ಬಂದರು. ಅವರ ಆರಂಭದ ರಾಜಧಾನಿ ಕೋಲಾರ ಆಗಿತ್ತು. ಕೋಲಾರದ ಕುವಲಾಲ, ಮಾಕುಂದ, ಮಾನ್ಯಪುರ, ತಲಕಾಡು. ತಲಕಾಡಿನಲ್ಲಿ ಭವ್ಯ ಸಾಮ್ರಾಜ್ಯವನ್ನು ಕಟ್ಟಿದ್ದರಿಂದ ಅವರನ್ನು ತಲಕಾಡಿನ ಗಂಗರಂತ ಕರೆದರು. ಇದು ಬರೇ ಕರ್ನಾಟಕ ಹಿಸ್ಟ್ರಿ. ಇದು ನನ್ನ ಪ್ರಕಾರ ಒಂದು 15-20 ಪೇಜ್ನಲ್ಲಿ ಕರ್ನಾಟಕ ಹಿಸ್ಟ್ರಿ ನೋಟ್ಸ್ ಮಾಡ್ಕೊಂಡು ಅದನ್ನು ರಿಪೀಟ್ ರಿಪೀಟ್ ಮಾಡಿ ರಿಪೀಟ್ ಮಾಡಿ, ಇಲ್ಲಾಂದ್ರೆ ಓಲ್ಡ್ ಕ್ವಶನ್ ಪೇಪರ್ಗೆ ಬರೋದು ತೆಗೆದು ಬಿಟ್ರಿ, ಬರೇ ಓಲ್ಡ್ ಕ್ವಶನ್ ಪೇಪರ್ ಬಿಡಿಸ್ರ ಅನ್ತಾರೆ. ನಾನು ಕರ್ನಾಟಕ ಇತಿಹಾಸ ಅಂತ ಒಂದು ಪುಸ್ತಕ ಬರ್ದೀನಿ. ಆ ಕರ್ನಾಟಕ ಇತಿಹಾಸದಲ್ಲಿ ಸುಮಾರು 700ರಿಂದ 800 ಓಲ್ಡ್ ಕ್ವಶನ್ ಪೇಪರ್ ಅದಾವೆ. ಎಲ್ಲ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಬಿಟ್ಟಿನಿ. ಅಶೋಕನ ಎಷ್ಟು ಶಾಸನಗಳು ಕರ್ನಾಟಕ ರಾಜ್ಯದಲ್ಲಿ ಸಿಕ್ಕವೆ, ಯಾವ್ಯಾವ ಶಾಸನಗಳ ವಿಶೇಷ ಏನಿದೆ? ಕನ್ನಡದ ಮೊದಲ ಸಂಸ್ಕೃತ ಶಾಸನ ಅಂದ್ರೆ ತಾಳಗುಂದ ಶಾಸನ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನ ಯಾವ ಜಿಲ್ಲೆಯಲ್ಲಿದೆ ಅಂದ್ರೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಹಲ್ಮಿಡಿ ಶಾಸನ ಕಂಡು ಬರ್ತದೆ. ಕನ್ನಡದ ಮೊದಲ ತ್ರಿಪದಿ ಶಾಸನ ಅಂದ್ರೆ ಕಪ್ಪೆ ಅರಭಟ್ಟ ಶಾಸನ ಅಥವಾ ಬದಾಮಿ ಶಾಸನ ಬದಾಮಿಯಲ್ಲಿ ಕಂಡು ಬರ್ತದೆ. ಮಳವಳ್ಳಿ ಶಾಸನ, ಗುಡ್ನಾಪುರ ಶಾಸನ ಕದಂಬರ ಇತಿಹಾಸದ ಒಂದು ಆನುವಂಶಿಕತೆ ಬಗ್ಗೆ ಹೇಳಿಕೊಡ್ತದ. ಈ ತರ ಶಾಸನಗಳನ್ನ, ನಾಣ್ಯಗಳನ್ನ, ಸ್ಮಾರಕಗಳನ್ನ, ಪ್ರಮುಖ ದೇವಾಲಯಗಳನ್ನ, ಪ್ರಮುಖ ಮಸೀದಿಗಳನ್ನ, ಪ್ರಮುಖ ಚರ್ಚ್ಗಳನ್ನ, ಪ್ರಮುಖ ಬಸದಿಗಳನ್ನ, ಕರ್ನಾಟಕ ರಾಜ್ಯದಲ್ಲಿ ಅನೇಕ ಬಸದಿಗಳನ್ನ ಕಟ್ಟಿದ್ರು.
ಇವತ್ತು ಜೈನರ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳವನ್ನ ಜೈನರ ಕಾಶಿ ಅಂತ ಕರೀತಾರೆ, ಅದು ದಿಗಂಬರ ಕಾಶಿ. ಮೂಡಬಿದಿರೆಯನ್ನ 1000 ಕಂಬಗಳ ಬಸದಿ ಅಂತ ಕರೀತಾರೆ. ಕರ್ನಾಟಕ ರಾಜ್ಯದ 5 ಸ್ಥಳಗಳಲ್ಲಿ ಜೈನ ಮೂರ್ತಿಗಳನ್ನು ನೋಡ್ತೀವಿ. ಹಾಸನ ಜಿಲ್ಲೆಯ ಶ್ರವಣಬೆಳಗೊಳ, ಉಡುಪಿ ಜಿಲ್ಲೆಯ ಕಾರ್ಕಳ, ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಮತ್ತು ವೇಣೂರು, ಮೈಸೂರಿನ ಗೊಮ್ಮಟಗಿರಿ, ಇವೆಲ್ಲವುಗಳನ್ನು ಓದ್ಕೊಡ್ರಿ. ಸಂಸ್ಕೃತಿ, ಈ ರಾಜ್ಯದ ಸಂಸ್ಕೃತಿ, ಜನಾಂಗ, ಭಾಷೆ, ಅವರ ಆಚಾರ ವಿಚಾರ, ರೂಢಿ ಸಂಪ್ರದಾಯಗಳು ಕರ್ನಾಟಕ ಇತಿಹಾಸವನ್ನು ಓದುವಂಥ ಸಮಯದಲ್ಲಿ. ಇನ್ನು ಪ್ರಾಚೀನ ಮತ್ತು ಮಧ್ಯಯುಗೀನ ಭಾರತ ಇತಿಹಾಸ ಮೇಲೆ ಬಹಳ ಕಡಿಮೆ ಕೇಳ್ತಾನೆ ಕ್ವಶನ್. ಪ್ರಾಚೀನ ಇತಿಹಾಸನೇ ಒಂದೊಂದು ವರ್ಷ ಓದ್ತೀರಿ ನೀವು, ಆಗುವಲ್ಲ ಹೋಗುವಲ್ಲ. ಪ್ರಾಚೀನ ಇತಿಹಾಸ ಓದುವಂಥ ಸಮಯದಲ್ಲಿ ಸಿಂಧೂ ನಾಗರಿಕತೆ ಮತ್ತು ವೇದ ನಾಗರಿಕತೆ ನಡುವಿನ ವ್ಯತ್ಯಾಸಗಳು, ಸಿಂಧೂ ನಾಗರಿಕತೆ ಮತ್ತು ವೇದ ನಾಗರಿಕತೆ, ಸಿಂಧೂ ನಾಗರಿಕತೆ ಎಲ್ಲಿ ಬೆಳೆದು ಬಂತು? 1500 ನಿವೇಶನಗಳು ಪತ್ತೆಯಾದವು. ಆ 1500 ನಿವೇಶನಗಳಲ್ಲಿ ಅತಿ ದೊಡ್ಡ ನಿವೇಶನ ಯಾವುದು? ಮೊಹೆಂಜೋದಾರ. ಭಾರತದ ಅತಿ ದೊಡ್ಡ ನಿವೇಶನ ಧೋಲಾವೀರ. 2020ರಲ್ಲಿ ಧೋಲಾವೀರ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿತು. ಯಾಕೆ ಧೋಲಾವೀರನ್ನೇ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಿದರು? ಉಳಿದ ಊರುಗಳನ್ನು ಸೇರಿಸಬಹುದಿತ್ತಲ್ಲ, ಅದ್ರ ಬಗ್ಗೆ ನಾವು ಚಿಂತನೆ ಮಾಡೋದು. ಇಂಪಾರ್ಟೆಂಟ್ ಓದೋದು ಬಿಟ್ಟು ಸುಮ್ಮನೆ ತಾಜ್ ಮಹಲ್ ಎಷ್ಟು ಮೋಪಗಾರ ಬಂದು ಕಟ್ಟಿದ್ರು, ಎಷ್ಟು ಕೆಸರು ಹಾಕಿದ್ರು, ಎಷ್ಟು ನೀರು ಹಾಕಿದ್ರು, ಆಗುವಲ್ಲ ಹೋಗುವಲ್ಲ. ಒಂದು ಕ್ವಶನ್ ಪೇಪರ್ ಅಲ್ಲಿ ನನ್ನ ಪ್ರಕಾರ.